ಹಲೋ, ನಮಸ್ತೆ, welcome back to Hegde creation. ಒಂದೇ ರೀತಿ ದೋಸೆ ತಿಂದು ಬೇಜಾರಾಗಿರುತ್ತೆ ಅಲ್ವಾ? ಸೊ ಈ ವಿಡಿಯೋದಲ್ಲಿ ಒಳ್ಳೆ ಟೇಸ್ಟ್ ಕೊಡುವಂಥ ಕಲರ್ಫುಲ್ಲಾಗಿರೋಂಥ ಖಾರ ದೋಸೆ ರೆಸಿಪಿನ ಹೇಳ್ತೀನಿ. 3 ಗ್ಲಾಸ್ ದೋಸೆ ಅಕ್ಕಿನ ಒಂದು ಪಾತ್ರೆಗೆ ಹಾಕ್ಕೊಂಡು ಅರ್ಧ ಕಪ್ಪು ಉದ್ದಿನಬೇಳೆ, 1 ಸ್ಪೂನು ಮೆಂತ್ಯನ ನೀರಲ್ಲಿ ಹಾಕಿ ನೆನೆಸಿಡೋಣ. ಇದೊಂದು ಆಲ್ಮೋಸ್ಟ್ 4 to 5 hours ನೆನೆಸ್ಬೇಕು. ಮುಚ್ಚಳನ ಮುಚ್ಚಿ ಸೈಡಿಗೆ ಇಟ್ಕೊಳ್ಳೋಣ. ಇನ್ನೊಂದು ಪಾತ್ರೆಯಲ್ಲಿ ಒಣಮೆಣ್ಸನ್ನ ತಗೊಳ್ಳಿ, ಖಾರಕ್ಕೆ ನಿಮಗೆ ಎಷ್ಟು ಬೇಕೋ ಅಷ್ಟು. ಹಾಗೆ ಒಂದು ಮುಷ್ಟಿ ಕೊತ್ತಂಬರಿ ಬೀಜ, ಹಾಗೆ ಸ್ವಲ್ಪ ಜೀರಿಗೆ, ಇವಿಷ್ಟನ್ನು ಹಾಕಿ ಒಂದು ಸಲ ವಾಶ್ ಮಾಡಿ ನೀರು ಹಾಕಿ ಇದನ್ನು ಕೂಡ ನೆನೆಯಕ್ಕೆ ಬಿಡೋಣ. ಇವಾಗ ಅಕ್ಕಿ ಚೆನ್ನಾಗಿ ನೆಂದಿದೆ, ಸೊ ರುಬ್ಕೊಳ್ತಾ ಇದ್ದೀನಿ. ಅಕ್ಕಿ ಜೊತೇಲಿ ಆಗಲೇ ನೆನೆಸಿಟ್ಟಿರೋಂಥ ಮೆಣಸನ್ನು ಕೂಡ ಹಾಕಿ ರುಬ್ಕೊಳ್ಳೋಣ. ಹಾಗೆ ಇದ್ರ ಜೊತೇಲಿ ನಾನು ಸ್ವಲ್ಪ ಅನ್ನನೂ ಹಾಕ್ತಾಯಿದ್ದೀನಿ. ಅನ್ನ ಹಾಕೋದ್ರಿಂದ ದೋಸೆ ಸಾಫ್ಟಾಗಿ ಬರುತ್ತೆ. ಅನ್ನ ಇಲ್ಲ ಅಂತಂದರೆ ಅವಲಕ್ಕಿನ ನೆನೆಸಿ ಹಾಕ್ಬೋದು. ಸ್ವಲ್ಪನೂ ಕಡಿ ಕಡಿ ಇಲ್ದೇ ನೈಸಾಗಿ ರುಬ್ಕೊಂಡಿದ್ದೀನಿ. ಇವಾಗ ಇದಕ್ಕೊಂದು ಪ್ಲೇಟ್ನ ಮುಚ್ಚಿ ಆಲ್ಮೋಸ್ಟ್ 10 to 12 hours ಬಿಡಬೇಕು. ದೋಸೆ ಹಿಟ್ಟಿಗೆ ಉಪ್ಪು ಮತ್ತು ಸ್ವಲ್ಪ ನೀರನ್ನು ಹಾಕಿ ಹದ ಮಾಡಿಕೊಂಡು ಆಮೇಲೆ ಅದಕ್ಕೆ 1 ಕಪ್ ಈರುಳ್ಳಿ, ಹಾಗೆ ಸ್ವಲ್ಪ ಟೊಮೆಟೊ, ಕೊತ್ತಂಬರಿ ಸೊಪ್ಪು ಇವಿಷ್ಟನ್ನು ಚಿಕ್ಕದಾಗಿ ಹೆಚ್ಚಿ ಹಾಕ್ಕೊಳ್ಬೇಕು. ಇದಕ್ಕೆ ಹಸಿಮೆಣಸನ್ನು ಕೂಡ ಹಾಕ್ಕೊಳ್ಬೋದು. ನಾನು ಒಣಮೆಣಸೆ ಹಾಕಿರೋದ್ರಿಂದ ಮತ್ತೆ ಹಸಿಮೆಣಸು ಹಾಕ್ತಾಯಿಲ್ಲ. ತವಾ ಕಾದ ತಕ್ಷಣ ದೋಸೆನ ಎರೆದು ಅದಕ್ಕೆ ಮುಚ್ಚಳನ ಮುಚ್ಚಿ 3 to 4 minutes ಬಿಟ್ಟು ಮುಚ್ಚಳನ ತೆಗೆದು ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳಿ. ಕೊಬ್ಬರಿ ಎಣ್ಣೆ ಹಾಕಿದ್ರೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಕೊಬ್ಬರಿ ಎಣ್ಣೆ ಇಷ್ಟ ಆಗಲ್ಲ ಅಂತಂದ್ರೆ ನೀವು ಯಾವ ಎಣ್ಣೆ ಯೂಸ್ ಮಾಡ್ತಿದ್ರೋ ಆ ಎಣ್ಣೆನ ಹಾಕಿ ಚೆನ್ನಾಗಿ ಎರಡೂ ಸೈಡಲ್ಲಿ ಬೇಯಿಸ್ಕೊಳ್ಬೇಕು. ಆ್ಯಕ್ಚುಲಿ ಈ ದೋಸೆಗೆ ಚಟ್ನಿಗಿಂತನೂ ಬೆಣ್ಣೆ ಮತ್ತು ಜೋನಿ ಬೆಲ್ಲ ಒಳ್ಳೆ ಕಾಂಬಿನೇಷನ್ ಕೊಡುತ್ತೆ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ ದೋಸೆ. ಇವಾಗ ಎರಡೂ ಸೈಡಲ್ಲಿ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ಈ ರೆಸಿಪಿ ಇಷ್ಟ ಆದರೆ ಒಂದು ಸಲ ಟ್ರೈ ಮಾಡಿ ನೋಡಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡೋಕ್ಕೂ ಮರಿಬೇಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.